ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ. ಈಗಾಗಲೇ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕು ಹುಲಿಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ರೈತರಿಗೆ ಏನು ಹುಲ್ಲುಗಾವಲು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಇವತ್ತು ದನ ಕರುಗಳನ್ನ ಮೇಯಿಸ್ಲಿಕ್ಕೆ ಹೋಗ್ಲಿಕ್ಕೆ ಮತ್ತು ತಲತಲಾಂತರದಿಂದ ರಸ್ತೆ ಇತ್ತು. ಅದಕ್ಕೆ ನಮ್ಮವರೇ ರೈತರು ಅಲ್ಲಿ ಮುಳ್ಳು ಹಾಕಿ ದಾರಿಲ್ಲ ಅಂತ ಹೇಳಿ ಅಡೆತಡೆಗಳನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಆಗ್ತಕ್ಕಂಥ ಸಮಸ್ಯೆಯನ್ನ ಸರಿಪಡಿಸಿ ರಸ್ತೆಯನ್ನ ಶಾಶ್ವತವಾಗಿ ಮಾಡಿಕೊಡ್ಬೇಕಂತ ಹೇಳಿ ಮನವಿ ಕೊಡ್ಲಿಕ್ಕೆ ಬಂದವಿ. ಈ ಕೂಡಲೇ ಈ ಮನವಿಯನ್ನ ಸ್ವೀಕರಿಸಿ ಏನು ಅಲ್ಲಿ ಆಗಿರುವಂತ ಸಮಸ್ಯೆಯನ್ನ ಸರಿಪಡಿಸ್ಬೇಕಂತ ಈ ಮೂಲಕ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಮನವಿಯನ್ನ ನಿರ್ಲಕ್ಷ್ಯ ಮಾಡದೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನ್ಯಾಯವನ್ನ ಒದಗಿಸ್ಬೇಕಂತ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇವೆ. ಬರ್ರಿ, ಬರ್ರಿ. ಬಲ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ. ಸರ, ಈಗಾಗಲೇ ಹುಲಿಹಳ್ಳಿ ಗ್ರಾಮದಲ್ಲಿ ಮತ್ತು ಅಸುಂಡಿ ಗ್ರಾಮದ ರೈತರು ಏನು ಮಧ್ಯದಲ್ಲಿರ್ತಕ್ಕಂಥ ಹುಲ್ಲುಗಾವಲು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಸರ್ವೆ ನಂಬರು 259, 118 ಕ್ಷೇತ್ರ ರೀ, 249, 246 ಕ್ಷೇತ್ರ. ಇವರು 1946 ತಲತಲಾಂತರದಿಂದ ಅಲ್ಲಿ ರಸ್ತೆ ಇತ್ತು. ಅದನ್ನ ಈಗ ಮುಳ್ಳು ಹಾಕಿ ಇಲ್ಲಿ ರಸ್ತೆನೇ ಇಲ್ಲ ಅಂತ ಹೇಳಿ ಬಂದ್ ಮಾಡ್ಯಾರ. ದನ ಕರುಗಳನ್ನು ಕರ್ಕೊಂಡು ಮೇಯಿಸ್ತಾ ಇದ್ರು, ಅಲ್ಲಿ ಹೋಗ್ಲಿಕ್ಕೆ ಸಮಸ್ಯೆ ಮಾಡಿದಾರೆ. ಇದಕ್ಕೆ ಶಾಶ್ವತ ಪರಿಹಾರವನ್ನ ತಾವುಗಳು ಸ್ಥಳಕ್ಕೆ ಪರಿಶೀಲನೆ ಮಾಡಿ ಅಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಈ ಹುಲಿಹಳ್ಳಿ ಗ್ರಾಮಸ್ಥರಿಂದ ಮತ್ತು ರೈತ ಸಂಘಟನೆಯಿಂದ ತಮಗೆ ಮನವಿಯನ್ನ ಕೊಡ್ತಾ ಇದೀವಿ. ಕೂಡಲೇ ಪರಿಶೀಲನೆ ಮಾಡಿ ಪರಿಹಾರ ಕೊಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದಾನೆ. ಅಲ್ಲಿ ಹಿಂದಕ್ಕೆ ತಕ್ಕಂತ ಫೋಟೋ. ಸರ ಬರ್ರಿ, ಹಿಂದಕ್ಕೆ ಬರ್ರಿ, ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಅದನ್ನ ಬಂದ್ ಮಾಡಿ, ಬಂದ್ ಮಾಡಿ. ಈ ಕಡೆ ಬರ್ರಿ. ಸಿಸ್ಟಮ್ ಮಾಡಿ ಕಾಣ್ಬೇಕ. ಎದ್ದ ಬಾರ್ದಲ್ಲಿ, ಮುಂದಕ್ಕೆ ಬಾರ್ದಲ್ಲಿ, ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ. ಫೋಟೋ ಹೊಡೆಯೋದು ಕರೆಕ್ಟಾಗಿ.